ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ನ ನೂತನ ವಿಟ್ಲ ಶಾಖೆಯ ಉದ್ಘಾಟನಾ ಸಮಾರಂಭ ನವೆಂಬರ್ ಹದಿನಾಲ್ಕರ ಗುರುವಾರ ವಿಟ್ಲ ಎಂಪೈರ್ ಮಾಲ್ನ ಒಂದನೇ ಮಹಡಿಯಲ್ಲಿ ನಡೆಯಲಿದೆ ಎಂದು ಬ್ಯಾಂಕ್ನ ಆಡಳಿತ ಮಂಡಳಿಯ ಅಧ್ಯಕ್ಷ ಎನ್ ಕಿಶೋರ್ ಕೊಲತ್ತಾಯಿ ತಿಳಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅಂದ್ರೆ ನೂರ ಹದಿನೈದು ವರ್ಷಗಳ ಹಿಂದೆ ಸಹಕಾರಿ ಪಿತಾಮಹ ಮೊಳಹಳ್ಳಿ ಶಿವರಾಮಯ್ಯರಿಂದ ಸ್ಥಾಪಿಸಲ್ಪಟ್ಟ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ ಪ್ರಗತಿ ಪಥದಲ್ಲಿ ಸಾಗ್ತಿದ್ದು, ಸದಸ್ಯರಿಗೆ ಉತ್ತಮ ಸೇವೆಯನ್ನ ನೀಡ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಸಾಲಿನಲ್ಲಿ ಒಟ್ಟು ತೊಂಬತ್ತೆಂಟು ಕೋಟಿ ಇದ್ದ ವ್ಯವಹಾರ ಪ್ರಸ್ತುತ ನೂರ ಇಪ್ಪತ್ತು ಕೋಟಿಗೆ ಮಿಕ್ಕಿದೆ. ಮೀಸಲು ಕ್ಷೇಮ ನಿಧಿ ಎರಡು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ಇದ್ದದ್ದು ನಾಲ್ಕು ಪಾಯಿಂಟ್ ಎಂಬತ್ತೊಂದು ಕೋಟಿಗೂ ಅಧಿಕವಿದೆ. ಪ್ರಸ್ತುತ ವಾರ್ಷಿಕ ಲಾಭ ಒಂದು ಪಾಯಿಂಟ್ ಐವತ್ತೈದು ಕೋಟಿ ರೂಪಾಯಿ ಆಗಿರ್ತದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಮೀಸಲು ನಿಧಿಗೆ ಎಪ್ಪತ್ತೇಳು ಲಕ್ಷಕ್ಕೂ ಮಿಕ್ಕಿ ವರ್ಗಾಯಿಸಲಾಗಿದ್ದು, ಇದುವರೆಗಿನ ದಾಖಲೆಯಾಗಿದೆ. ಕಳೆದ ಬಾರಿ ಸದಸ್ಯರಿಗೆ ಹತ್ತು ಶೇಕಡ ಡಿವಿಡೆಂಟ್ ನೀಡಲಾಗಿದ್ದು, ಈ ವರ್ಷ ಹನ್ನೆರಡು ಶೇಕಡ ಡಿವಿಡೆಂಟ್ ಅನ್ನ ನೀಡಲಾಗಿದೆ. ರಿಸರ್ವ್ ಬ್ಯಾಂಕಿನದಂತೆ ಶೇಕಡ ಹತ್ತಕ್ಕಿಂತ ಜಾಸ್ತಿ ಅನುಪಾತವಿರಬೇಕು. ಆದರೆ ನಮ್ಮ ಬ್ಯಾಂಕ್ ಈ ವರ್ಷ ಅನುಪಾತ ಶೇಕಡ ಮೂವತ್ತ ಮೂರು ಆಗಿದೆ. ಇದು ಬ್ಯಾಂಕ್ನ ಸದೃಢತೆಗೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಉದ್ಘಾಟನೆಯನ್ನ ನೆರವೇರಿಸಲಿದ್ದು, ಬ್ಯಾಂಕ್ ಅಧ್ಯಕ್ಷ ಎನ್ ಕಿಶೋರ್ ಕೊಳತ್ತಾಯ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು ಭದ್ರತಾ ಕೊಠಡಿ, ಮಾಜಿ ಶಾಸಕ ಸಂಜೀವ ಮಠಂದೂರು ಗಣಕಯಂತ್ರ ಉದ್ಘಾಟಿಸಲಿದ್ದಾರೆ. ಕ್ಯಾಂಪ್ಕೋ ಲಿಮಿಟೆಡ್ನ ಮಾಜಿ ಅಧ್ಯಕ್ಷ ಎಸ್ಆರ್ ಸತೀಶ್ ಚಂದ್ರ ಪ್ರಥಮ ಠೇವಣಿ ಪತ್ರ ಹಸ್ತಾಂತರವನ್ನ ಮಾಡಲಿಕ್ಕಿದ್ದಾರೆ. ಅತಿಥಿಗಳಾಗಿ ಎಸ್ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಶಶಿಕುಮಾರ್ ಬೊಲ್ಯೊಟ್ಟು, ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಂಘಗಳ ಉಪನಿಬಂಧಕ ರಮೇಶ್, ವಿಟ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕರುಣಾಕರ ನಾಯ್ತೋಡು ಪಾಲ್ಗೊಳ್ಳಲಿದೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬ್ಯಾಂಕ್ ಉಪಾಧ್ಯಕ್ಷ ವಿಶ್ವಾಸ್ ನಾಯ್, ಸದಸ್ಯ ಚಂದ್ರಶೇಖರ್ ಬಪ್ಪಲಿಗೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ಶೇಖರ್ ಶೆಟ್ಟಿ, ಕಿರಣ್ ಕುಮಾರ್ ಬಲ್ನಾಡು ಉಪಸ್ಥಿತರಿದ್ದಾರೆ.
ಸದೃಢತೆ ಹೆಚ್ಚಬೇಕು ಅಂತ ಹೇಳುವಂಥ ರೀತಿಯಲ್ಲಿ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಹಣವನ್ನು ಮೀಸಲು ನಿಧಿಗೆ ಸಹ ನಾವು ಇಡ್ತಾ ಇದ್ದೇವೆ. ಇದು ಈವರೆಗಿನ ದಾಖಲೆ ಆಗಿದೆ. ಪ್ರತಿ ವರ್ಷ, ಕಳೆದ ವರ್ಷ ನಾವು ಹತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇದ್ದೆವು, ಕೊಟ್ಟಿದ್ದೇವೆ. ಈ ವರ್ಷ ಹನ್ನೆರಡು ಪರ್ಸೆಂಟಿಗೆ ಡಿವಿಡೆಂಡನ್ನು ಕೊಟ್ಟಿದ್ದೇವೆ ನಾವು. ಮತ್ತು ಬಂಡವಾಳದ ಸಮರ್ಪಕತೆ ಅನುಪಾತ ಅಂದರೆ ಕ್ಯಾಪಿಟಲ್ ಅಡಿಕ್ವೆಸಿ ರೇಷಿಯೋ ಅಂತ ಹೇಳ್ತಾರೆ, ಅದು ರಿಸರ್ವ್ ಬ್ಯಾಂಕಿನ ನಿಯಮದಂತೆ ಹತ್ತು ಪರ್ಸೆಂಟಿಂದ ಜಾಸ್ತಿ ಇರಬೇಕು. ನಮ್ಮದು ಈಗ ಮೂವತ್ತ್ಮೂರು ಪರ್ಸೆಂಟಿನಷ್ಟು ಉಂಟು. ಇದು ಬ್ಯಾಂಕಿನ ಆರ್ಥಿಕ ಸದೃಢತೆಗೆ ಒಂದು ಸಾಕ್ಷಿಯಾಗಿದೆ. ಕಳೆದ ಐದು ವರ್ಷದಲ್ಲಿ ನಮ್ಮ ಬ್ಯಾಂಕು ನಮ್ಮ ಸದಸ್ಯರ ಪೂರ್ಣ ಸಹಕಾರದಿಂದ ಅತಿ ಉತ್ತಮ ಪ್ರಗತಿ ಸಾಧಿಸಿದೆ ಅಂತೇಳಿ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ. ಸಹಕಾರಿ ತತ್ವದಲ್ಲಿ ಪ್ರಾರಂಭಿಸಲ್ಪಟ್ಟ ನಮ್ಮ ಬ್ಯಾಂಕು ಈ ಸಹಕಾರಿ ತತ್ವದೊಂದಿಗೆ ರಿಸರ್ವ್ ರಿಸರ್ವ್ ಬ್ಯಾಂಕಿನ ನಿಯಮಾವಳಿಗಳನ್ನು ಕರೆಕ್ಟಾಗಿ ನಾವು ಫಾಲೋ ಮಾಡಿಕೊಂಡು ಬರ್ತಾ ಇದ್ದೇವೆ. ವರ್ಷದಿಂದ ವರ್ಷಕ್ಕೆ ಸದಸ್ಯರ ಸಂಖ್ಯೆ ಮತ್ತು ಗ್ರಾಹಕರ ಸಂಖ್ಯೆ ವೃದ್ಧಿಸುತ್ತಾ ಉಂಟು. ಭಾರತೀಯ ರಿಸರ್ವ್ ಬ್ಯಾಂಕಿನ ಇತ್ತೀಚಿನ ದಿನಗಳಲ್ಲಿ ಪಟ್ಟಣ ಸಹಕಾರಿ ಬ್ಯಾಂಕ್ಗಳ ಮೇಲೆ ಕೆಲವೊಂದು ನಿರ್ಬಂಧಗಳನ್ನು ಹಾಕ್ತಾ ಇದೆ. ಅಂದರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ರಿಸ್ಟ್ರಿಕ್ಷನ್ಸ್ ಅಂತ ಹೇಳಿದರೆ ಅದು ಕಂಡೀಷನ್ಸ್ ಹಾಕ್ತಾ ಇದೆ. ಅದನ್ನು ನಾವು ಚಾಚು ತಪ್ಪದೇ ಫಾಲೋ ಮಾಡ್ತಾ ಇದ್ದೇವೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಅದರಲ್ಲಿ ಅದರ ಅನು ಅದರ ಅನುಗುಣವಾಗಿ ನಾವು ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೇವೆ. ಮೇಲೆ ಅದನ್ನು ನಾವು ಸಂಪೂರ್ಣವಾಗಿ ನಿಯಮಗಳನ್ನು ಪಾಲಿಸುವುದರ ಜೊತೆಗೆ ಪರಿಪೂರ್ಣ ಬ್ಯಾಂಕಾಗಿ ಅದನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಸನ್ನಿವೇಶಕ್ಕೆ ಸರಿಯಾಗಿ ನಾವು ಸಜ್ಜುಗೊಳಿಸ್ತಾ ಇದ್ದೇವೆ. ಈಗ ಬ್ಯಾಂಕಿನ ಡಿಜಿಟಲೀಕರಣ ಬಹಳ ಅಗತ್ಯವಾಗಿದೆ. ಆದ ಕಾರಣ ಅದಕ್ಕೂ ನಾವು ಒತ್ತು ಕೊಡ್ತಾ ಇದ್ದೇವೆ. ನೂರ ಹದಿನೈದನೇ ವರ್ಷದಲ್ಲಿ ಫಾರ್ the first time ನಾವೀಗ ಒಂದು ಬ್ರ್ಯಾಂಚನ್ನು ಓಪನ್ ಮಾಡ್ತಾ ಇದ್ದೇವೆ. ಅದು ಸದಸ್ಯರ ಕೋರಿಕೆ ಕೋರಿಕೆ ಮೇರೆಗೆ ನಾವು ಮಾಡ್ತಾ ಇದ್ದೇವೆ. ಈ ವಿಚಾರಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಕಳೆದ ವರ್ಷ ರಿಸರ್ವ್ ಬ್ಯಾಂಕಿನ ನಿಯಮದಂತೆ ಒಬ್ಬರು ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯನ್ನು ನೇಮಕ ಮಾಡಿದ್ದೇವೆ, ಶೇಖರ್ ಶೆಟ್ಟರು. ಇವರಿಗೆ ಬ್ಯಾಂಕಿನಲ್ಲಿ ಮೂವತ್ತೆಂಟು ವರ್ಷಗಳ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮೂವತ್ತೆಂಟು ವರ್ಷದ ಸುದೀರ್ಘ ಅನುಭವ ಉಂಟು. ತೆರಿಗೆ ಮತ್ತು ಬ್ಯಾಂಕಿಂಗ್ ಮತ್ತು ಆಡಳಿತದಲ್ಲಿ ಬಹಳ ಪರಿಪೂರ್ಣತೆ ಉಂಟು. ಅವರು ತಜ್ಞರಾಗಿದ್ದಾರೆ. ಅವರನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ನಾವು ಆಡಳಿತ ಮಂಡಳಿ ನೇಮಕ ಮಾಡಿದ್ದೇವೆ. ಅವರಿಗೆ ರಿಸರ್ವ್ ಬ್ಯಾಂಕಿನ ನಿಯಮಗಳನ್ನು ಪಾಲಿಸುವಂಥದ್ದು, ಆಮೇಲೆ ಶಾಖೆಗಳನ್ನು ಪ್ರಾರಂಭಿಸುವಂಥದ್ದು, ಮತ್ತು ಬ್ಯಾಂಕನ್ನು ಡಿಜಿಟಲೀಕರಣ ಮಾಡುವಂಥದ್ದು, ಈ ಎಲ್ಲ ಮಹತ್ವದ ಗುರಿಯನ್ನು ನೀಡಿದ್ದೇವೆ. ಈ ನಿಟ್ಟಿನಲ್ಲಿ ಅವರು ಈಗಾಗಲೇ ಕೆಲಸವನ್ನು ಮಾಡ್ತಾಯಿದ್ದು, ಬ್ಯಾಂಕಿನ ಅರ್ಪಣಾ ಮನೋಭಾವದ ಸಿಬ್ಬಂದಿಗಳ ಪೂರ್ಣ ಸಹಕಾರದೊಂದಿಗೆ ಈಗಾಗಲೇ ಹೆಚ್ಚಿನ ಗುರಿಗಳನ್ನು ಸಾಧಿಸಿ ಸಾಧಿಸಿದ್ದಾರೆ. ಬ್ಯಾಂಕು ಮುಖ್ಯವಾಗಿ ನಾವು ಏನೆಲ್ಲ ಸಾಧನೆ ಮಾಡಿದ್ದೇವೆ ಅಂತ ಹೇಳಿದರೆ, ಮುಖ್ಯವಾಗಿ ಇರುವಂಥದ್ದು ರಿಸರ್ವ್ ಬ್ಯಾಂಕಿನ ನಿಯಮಗಳನ್ನು ಪಾಲಿಸುವಂಥದ್ದು. ಇತ್ತಿ ನಾನು ಈಗಾಗಲೇ ಹೇಳಿದಂತೆ ಬಹಳಷ್ಟು ಬದಲಾವಣೆಗಳನ್ನು ಮಾಡಿದೆ. ಅದು ಯಾಕೆ ಅಂತ ಹೇಳಿದರೆ ಎಲ್ಲ ಸುರಕ್ಷತೆಯ ದೃಷ್ಟಿಯಿಂದ ಡೆಪಾಸಿಟ್ ಹೋಲ್ಡರ್ಸಿಗೆ ಮತ್ತು ಶೇರ್ ಹೋಲ್ಡರ್ಸಿಗೆ ಇದೆಲ್ಲ ತೊಂದರೆ ಆಗಬಾರ್ದು ಅಂತ ಹೇಳುವಂಥ ರೀತಿಯಲ್ಲಿ ಕಂಡೀಷನ್ಸ್ ಮಾಡ್ತಾ ಇದ್ದೇವೆ. ಅದನ್ನು ನಾವು ಫಾಲೋ ಮಾಡ್ತಾ ಇದ್ದೇವೆ. ಅದೇ ರೀತಿ ಫಾಲೋ ಅಪ್ ರಿಪೋರ್ಟ್ ಅದೆಲ್ಲ ತುಂಬ ಟೆಕ್ನಿಕಲ್ ರಿಪೋರ್ಟ್ಸ್ ಅದನ್ನೆಲ್ಲ ಕೊಡಬೇಕು, ಅದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಮತ್ತು ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಅದನ್ನು ಮಾಡಿದ್ದೇವೆ ನಾವು. ಮತ್ತು ತೆರಿಗೆ ನಿಮಗೆ ಈಗ ಗೊತ್ತಿರ್ಬೋದು, ಈ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಇದೆಲ್ಲ ಸಮಸ್ಯೆಗಳಂದರೆ ಈಗ ಕೆಲವೊಂದು ಬರ್ತಾ ಇರ್ತದೆ. ಅದೆಲ್ಲವನ್ನು ಚೆನ್ನಾಗಿ ನಾವು ನಿಭಾಯಿಸಿಕೊಂಡು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಬ್ಯಾಂಕಿಗೆ ನಾವು ಸೋಲಾರ್ ಸಿಸ್ಟಮನ್ನು ಅಳವಡಿಸಿದ್ದೇವೆ. ಹದಿನೈದು ಕೆ ವಿ ಸೋಲಾರ್ ಗ್ರಿಡ್ಡನ್ನು ನಾವು ಈ ವರ್ಷ ಅಳವಡಿಸಿದ್ದೇವೆ. ಮತ್ತು ಡಿಜಿಟಲೀಕರಣಕ್ಕೆ ನಾವು ತುಂಬ ಒತ್ತು ಕೊಟ್ಟು ಈಗ ಕಾರ್ಯ ಅದಕ್ಕೆ ಬೇಕಾದಂಥ ಕೆಲವೊಂದು ಕಂಪ್ಲಯನ್ಸ್ ಇದೆ, ಅದನ್ನೆಲ್ಲವನ್ನು ಮಾಡ್ತಾ ಇದ್ದು ನಾವು ದಾಪುಗಾಲಿನಲ್ಲಿ ಮುಂದೆ ಹೋಗ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ ಹನ್ನೆರಡು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟು, ಅದೇ ಬರೀ ಅಷ್ಟೇ ಅಲ್ಲ, ಮಹಾಸಭೆಗೆ ಅಟೆಂಡ್ ಆದಂಥ ಎಲ್ಲ ಸದಸ್ಯರಿಗೆ ನಾವು ಉಡುಗೊರೆಯನ್ನು ಸಹ ನೀಡಿದ್ದೇವೆ. ಅದು ಉಡುಗೊರೆ ಅದು ಹಿಂದಿನ ಮಹಾಸಭೆಯಲ್ಲಿ ಸಲಹೆ ನೀಡಿದ ಪ್ರಕಾರದಲ್ಲಿ ನಾವು ಉಡುಗೊರೆ ಉಡುಗೊರೆಯನ್ನು ಸಹ ನೀಡಿದ್ದೇವೆ. ಮತ್ತು ಸಿಬ್ಬಂದಿ ವರ್ಗದವರಿಗೆ ಶಿಸ್ತು ಹೆಚ್ಚಿಸಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ವಸ್ತ್ರ ಸಂಹಿತೆಯನ್ನು ಸಹ ನಾವು ಜಾರಿಗೆ ಮಾಡಿದ್ದೇವೆ. ಮತ್ತು ಅದೇ ರೀತಿ ನಾವು ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಮತ್ತು ಡಿಜಿಟಲೀಕರಣ ಅದೆಲ್ಲ ಆಗಬೇಕು ಅಂತೇಳಿ ಆದರೆ ನಮ್ಮ ಸಿಬ್ಬಂದಿ ವರ್ಗದವರು ಅದಕ್ಕೆ ಸರಿಯಾಗಿ ತಯಾರಾಗಬೇಕು. ಈ ನಿಟ್ಟಿನಲ್ಲಿ ನಾವು ಅವರಿಗೆ ಅವರ ಕಾರ್ಯಕ್ಷಮತೆಯನ್ನು ಜಾಸ್ತಿ ಮಾಡೋದಕ್ಕೋಸ್ಕರ ನಾವು ಅವರಿಗೆ ಕಾರ್ಯಾಗಾರ ಅದನ್ನೆಲ್ಲ ಮಾಡಿದ್ದೇವೆ. ಆನಂತರ ಇದಕ್ಕಿಂತ ಹೆಚ್ಚು ಏನಂತ ಹೇಳಿದರೆ, ನಮ್ಮದು ಈ ವರ್ಷ ನಾವು ವಿಟ್ಲದಲ್ಲಿ ಒಂದು ಬ್ರ್ಯಾಂಚನ್ನು ಇದೇ ನವೆಂಬರ್ ಹದಿನಾಲ್ಕಕ್ಕೆ ನಾವೊಂದು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ವರ್ಷ ಕಳೆದ ಆರ್ಥಿಕ ವರ್ಷದಲ್ಲಿ ನಿವ್ವಳ ಅನುತ್ಪಾದಕ ಆಸ್ತಿ ಆಸ್ತಿ ಅಂದರೆ ಎನ್ ಪಿ ಎ ಅಂತೇಳಿ ಹೇಳ್ತಾರೆ. ಈ ಎನ್ ಪಿ ಎನ್ನು ನಾವು ಶೂನ್ಯಕ್ಕೆ ಇಳಿಸಿದ್ದು ಇದು ಬಹಳ ದೊಡ್ಡ ಸಾಧನೆ ಅಂತೇಳಿ ನಾನು ತಿಳ್ಕೊಳ್ತೇನೆ. ನಮ್ಮ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು, ಅದೇ ರೀತಿ ಸಿಬ್ಬಂದಿ ವರ್ಗದವರು, ಇವರೆಲ್ಲರೂ ನಾವು ಒಟ್ಟುಗೂಡಿ ನಾವು ಕೆಲಸ ಮಾಡಿದ ಕಾರಣ ಇದನ್ನು ನಾವು ಗುರಿಯನ್ನು ರೀಚ್ ಆಗಲಿಕ್ಕೆ ಆಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮ ಬ್ಯಾಂಕು ರಿಸರ್ವ್ ಬ್ಯಾಂಕಿನ ನಿಯಮಾವಳಿ ಪ್ರಕಾರದಲ್ಲಿ ಆರ್ಥಿಕ ಸುದೃಢ ಮತ್ತು ಉತ್ತಮ ನಿರ್ವಹಣಾ ಬ್ಯಾಂಕ್ ಅಂದರೆ financially sound and well managed bank ಅಂತೇಳಿ ಕೆಟಗರಿಯಲ್ಲಿ ಗುರುತಿಸಲ್ಪಟ್ಟಿದೆ. ಇದನ್ನು ತಿಳಿಸಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇದರ ಇಂಪ್ಲಿಕೇಶನ್ ಏನಂತ ಹೇಳಿದರೆ, ಈ ಈ ರೀತಿ ನಾವು ಸರ್ಟಿಫಿಕೇಷನ್ ನಮಗೆ ಸಿಕ್ಕಿತು ಅಂತೇಳಿ ಆದರೆ ನಮಗೆ ವರ್ಷಕ್ಕೆ ಒಂದು ಬ್ರ್ಯಾಂಚನ್ನು ಓಪನ್ ಮಾಡುವಂಥ ಅವಕಾಶ ಉಂಟು. ಸೊ ಈ ನಿಟ್ಟಿನಲ್ಲಿ ನಾವು ಅದೇ ನಾನು ಈಗಾಗಲೇ ಹೇಳಿದಾಗೆ ನವೆಂಬರ್ ಹದಿನಾಲ್ಕಕ್ಕೆ ನಾವೊಂದು ಬ್ರ್ಯಾಂಚನ್ನು ಓಪನ್ ಮಾಡ್ತಾ ಇದ್ದೇವೆ. ಈ ಬ್ರ್ಯಾಂಚಿನ ಉದ್ಘಾಟನೆ ಸಮಯದಲ್ಲಿ ತಾವೆಲ್ಲರೂ ಬಂದು ಮತ್ತು ಸಾರ್ವಜನಿಕರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ, ಎಲ್ಲರೂ ಬಂದು ನಮ್ಮ ಬ್ರ್ಯಾಂಚ್ ಮಾಡುವ ಬಗ್ಗೆ ಮತ್ತು ಬ್ರ್ಯಾಂಚಿನ ನಮ್ಮ ಬ್ಯಾಂಕಿಂಗ್ ಆ್ಯಕ್ಟಿವಿಟೀಸ್ನಲ್ಲಿ ಸಂಪೂರ್ಣ ಸಹಕಾರ ನೀಡಬೇಕು ಅಂತೇಳಿ ನಾನು ಕೇಳ್ತಾ ನಿಮ್ಮೆಲ್ಲರ ಸಹಕಾರವನ್ನು ಕೇಳ್ತಾ ಇದ್ದೇನೆ.
ಉಸ್ತುವಾರಿಯ ಯಾರು?
ಈಗ ನೂರ ಹದಿನೈದು ವರ್ಷದಲ್ಲಿ ಫಸ್ಟ್ ಬ್ರಾಂಚ್ ಆಗ್ತಾ ಇರೋದಲ್ಲ.
ಹೌದು ಹೌದು. ಹದಿನಾಲ್ಕನೇ ತಾರೀಕಿಗೆ ಹತ್ತು ಗಂಟೆಗೆ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಉದ್ಘಾಟನೆಗೆ ನಮ್ಮ ಮಾನ್ಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರು ಬರ್ತಾರೆ. ಅಲ್ಲಿ ಅಧ್ಯಕ್ಷತೆಯಲ್ಲಿ ನಾವಿರ್ತೇವೆ, ಬ್ಯಾಂಕ್ ನಾನಿರ್ತೇನೆ. ಮತ್ತು ಭದ್ರತಾ ಕೋಶ ಉದ್ಘಾಟನೆಯನ್ನು ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಶ್ರೀ ಕಿಶೋರ್ ಕುಮಾರ್ ಪುತ್ತೂರು ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಂಜೀವ ಮಠಂದೂರು ಮಾಜಿ ಶಾಸಕರು ಬರ್ತಾ ಇದ್ದಾರೆ, ಅವರು ಗಣಕಯಂತ್ರ ಉದ್ಘಾಟನೆಯನ್ನು ಮಾಡ್ತಾರೆ. ಮತ್ತು ಮಾಜಿ ಅಧ್ಯಕ್ಷರು ಕ್ಯಾಂಪ್ಕೋ ಸತೀಶ್ ಚಂದ್ರರು ಇದ್ದಾರೆ, ಅವರು ಠೇವಣಿ ಪತ್ರ ಹಸ್ತಾಂತರ ಮಾಡ್ತಾ ಇದ್ದಾರೆ. ಅದಲ್ಲದೆ ಅತಿಥಿ ಅತಿಥಿಗಳಾಗಿ ನಮ್ಮ ವಿಟ್ಲದ ಅರಸರು ಮತ್ತು ಶಶಿಕುಮಾರ್ ರೈ ಬಾಲ್ಯೋಟ್ ಅವರು ನಿರ್ದೇಶಕರು S C D C C ಬ್ಯಾಂಕಿನವರು, ಆಮೇಲೆ ಡಿ ಆರ್ ರಮೇಶ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಅಲ್ಲಿಯ ಅಧ್ಯಕ್ಷರಾದಂಥ ವಿಟ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಂಥ ಕರುಣಾಕರ ನಾಯ್ತೊಟ್ಟು ಅವರು ಬರ್ತಾ ಇದ್ದಾರೆ. ಸೊ.